ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಆ ಗಿಫ್ಟ್ನೆಲ್ಲ ಅನ್ಬಾಕ್ಸ್ ಮಾಡಿದ್ವಿ. ಅದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ, ಸಡನ್ನಾಗಿ ಮಕ್ಕಳು ಆ ಕ್ಯೂರಿಯಾಸಿಟಿ ತಡೆಯೋದಕ್ಕೆ ಆಗ್ದಲೇ ಎಲ್ಲ ಓಪನ್ ಮಾಡಿಬಿಟ್ರು. ನಾನು ಹಂಗಾಗಿ ಡೀಟೇಲಾಗಿ ವೀಡಿಯೋ ಮಾಡೋ ಅಷ್ಟು ಪೇಷನ್ಸ್ ನಂಗೆ ಅವತ್ತಿರಲಿಲ್ಲ. ಅದಕ್ಕೆ ಇನ್ನೊಂದು ದಿನ ನಾನು ಸಪ್ರೇಟಾಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಜಸ್ಟ್ ಈಗ ಅವ್ರು ಏನು ಓಪನ್ ಮಾಡ್ತಿದ್ದಾರೆ, ಈ ಥರ ಗಿಫ್ಟ್ ಬ್ಯಾಗ್ ನಾವು ಮತ್ತೆ ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರು ಏನು ಓಪನ್ ಮಾಡ್ತಿದ್ದಾರೋ ಅದನ್ನು ಮಾತ್ರ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ಮಾಡಿದ್ದೀನಿ ಅಷ್ಟೇ. ಇದು ನಮ್ಮ ಮನೆಯವರ ಫ್ರೆಂಡು ಕಾರ್ಪೆಂಟರು ಅವರು ಕೊಟ್ಟಿರೋವಂಥದ್ದು ರಾಧಾಕೃಷ್ಣ ಫ್ರೇಮು. ಹಾಗೆ ಇಲ್ಲಿ ನನ್ನ ಮಗ ಓಪನ್ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೆ ಮಕ್ಳಿಗೆ ಅಷ್ಟಲ್ವಾ ಏನು ಕೊಟ್ಟಿರ್ತಾರೆ ಅಂತ ನೋಡೋ ಕ್ಯೂರಿಯಾಸಿಟಿ ನಮಗೂ ಕೂಡ ಅಷ್ಟೇ, ಎಲ್ಲರಿಗೂ ಅದೇ ಇದ್ದೇ ಇರುತ್ತೆ. ಹಂಗಾಗಿ ಅವರು ನಾನು ನಾನು ಅಂತ ನಾನು ಓಪನ್ ಮಾಡ್ತೀನಿ ನಾನು ಓಪನ್ ಮಾಡ್ತೀನಿ ಅಂತ ಇಬ್ಬರು ಕಿತ್ತಾಡ್ಕೊಂಡು ಕೊನೆಗೆ ಓಪನ್ ಮಾಡ್ತಾಯಿದ್ದಾರೆ. ಇದು ಬಂದು ನನ್ನ ಫ್ರೆಂಡ್ ಇದ್ದಾರಲ್ಲ ಉಷಾ ರೆಡ್ಡಿ ಅವರು, ಅವ್ರು ಕೊಟ್ಟಿರೋ ಅಂಥದ್ದು ಗಿಫ್ಟು. ಚಂದ್ರಯ್ಯ ರೇಷ್ಮೆ ಮನೆ ಅಲ್ಲಿ ತಂದಿರೋ ಅಂಥ ಸ್ಯಾರಿ. ಅವರು ಒಂದು ರೀಸೆಂಟಾಗಿ ಅವ್ರ ಮನೆಯಲ್ಲೂ ಕೂಡ ಫಂಕ್ಷನ್ ನಡೀತಾ ಇದೆಯಲ್ಲ, ಶಾಪಿಂಗ್ ಹೋಗಿದ್ದಾಗ ತಂದಿದ್ದರು ಸ್ಯಾರಿನ. ಚೆನ್ನಾಗಿದೆ ಕಲರ್ ಅಂತ ನಾನು ಹೇಳಿದ್ದಕ್ಕೆ ಅದೇ ಸೀರೆನ ನಮಗೆ ಗಿಫ್ಟ್ ಮಾಡಿದ್ದಾರೆ. ಈ ಥರ ಡಬಲ್ ಕಲರಲ್ಲಿ ಕಾಂಬಿನೇಷನ್, ಕಾಂಟ್ರಾಸ್ಟ್ ಕಲರಲ್ಲಿ ಸ್ಯಾರಿ ಇದೆ. ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದು ಅಂತ ನಾನು ಅವ್ರಿಗೆ ಹೇಳಿದ್ದೆ. ಅದಕ್ಕೆ ಅವರು ಅದನ್ನೇ ಗಿಫ್ಟ್ ಮಾಡಿದ್ದಾರೆ. Thank you so much ಅವ್ರಿಗೆ. ಹಾಗೆ ನನ್ನ ಮಗಳು ನೋಡಿ ಎಲ್ಲದನ್ನು ಕಿತ್ತು ಕಿತ್ತು ನೋಡ್ತಿದ್ದಾಳೆ. ನನಗೆ ಯಾವುದು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ತಿದ್ದಾಳೆ. ನಾನು ಇದು ಅವರ ದೊಡ್ಡಮ್ಮ ಅಂದರೆ ನನ್ನ ಹೊರ್ಗಿತ್ತಿ ಕೊಡಿಸಿರೋ ಅಂಥದ್ದು ಲೆಹೆಂಗ. ಇದು ಸೆಮಿ ಸ್ಟಿಚೆಡು, ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು. ಪರ್ಪಲ್ ಕಲರೇ ಬೇಕು ಅಂತ ಕೇಳಿ ತರಿಸ್ಕೊಂಡಿದ್ದಾಳೆ. ತುಂಬ ದೊಡ್ಡದಾಗಿದೆ, ಸದ್ಯಕ್ಕಂತೂ ಹಾಕೋದಕ್ಕಾಗಲ್ಲ. ಇನ್ನೂ ಏನೇನೆಲ್ಲ ಗಿಫ್ಟ್ ಬಂದಿದೆ ಅಂದ್ಬಿಟ್ಟು ಆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಫಂಕ್ಷನ್ ದಿನ ನಾನು ಮತ್ತು ನನ್ನ ಮಗಳು ಹಾಕಿದಂಥ ಬ್ಲೌಸ್ ಡಿಸೈನ್ಸ್ನ ತೋರಿಸಿ ಅಂದ್ಬಿಟ್ಟು ಒಂದೆರಡು ಕಮೆಂಟ್ ಬಂದಿತ್ತು. ಅದಕ್ಕೆ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ನನ್ನ ಮಗಳಿಗೆ ಹಾಕಿದಂಥ ಬ್ಲೌಸು. ಈ ಥರ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೆ. ಸ್ಯಾರಿನ can can use ಮಾಡಿ ಲೆಹಂಗಾ ಥರ ಡ್ರ್ಯಾಪ್ ಮಾಡಿದ್ದಿದ್ದು. ನಾನು ಈ ಥರ ಅದಕ್ಕೆ ಸ್ವಲ್ಪ ವರ್ಕು ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡಿಸಿದ್ದೆ. ಒಂದು ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಆದರೆ ಆ ಗ್ರೀನ್ ಕಲರ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿಬಿಟ್ಟಿದ್ದಾರೆ. ಅದೊಂದು ಸ್ವಲ್ಪ ಡಾರ್ಕ್ ಗ್ರೀನೋ ಇಲ್ಲ ಪರ್ಪಲ್ ಜಾಸ್ತಿ ಯೂಸ್ ಮಾಡಬೇಕಿತ್ತು ಅಂತ ನನಗನ್ನಿಸ್ತು. ನಾನು ಎಕ್ಸಾಕ್ಟಾಗಿದೆ ಅಂತ ಅವ್ರಿಗೇನು ಹೇಳಿರಲಿಲ್ಲ, ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದ್ದು ಅಷ್ಟೇ. ನಾನು ತುಂಬ ಜನ ಕೇಳ್ತಿರ್ತೀರ ಎಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸೋದು ಅಂತ. ನಾನು ತುಂಬ ಸಲ ಹೇಳಿದ್ದೀನಿ. ನಮ್ಮ ಕುಣಿಗಲ್ನಲ್ಲೇ ಸಂತೆ ಬೀದಿಯಲ್ಲಿ ಇದೆ Sufi boutique ಅಂದ್ಬಿಟ್ಟು. ಅವರ ನಂಬರ್ನ ಬೇಕಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದರೂ ನಮ್ಮ ಕುಣಿಗಲ್ನಲ್ಲೇ ಇರೋರಾದರೆ ನೀವು ಅವ್ರ ಹತ್ರ ಹೋಗಿ ಮಾಡಿಸ್ಕೋಬೋದು. ತುಂಬ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ನನ್ನ ಮಗಳ ಬ್ಲೌಸ್ದು ವರ್ಕ್ ಪ್ರೈಸ್ ಬಂದು ತ್ರೀ ಪಾಯಿಂಟ್ ಫೈವ್ ಕೆ ಆಗಿದೆ. ಇದು ನಾನು ವೇರ್ ಮಾಡಿದಂಥ ಬ್ಲೌಸು. ಇದಕ್ಕೂ ಅಷ್ಟೇ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೀನಿ. ನನಗೆ ಎಸ್ಪೆಷಲಿ ಈ ಥರ ಬೀಡ್ಸ್ಗಳದ್ದು ತುಂಬ ಇಷ್ಟ ಇತ್ತು ಹಾಕಿಸ್ಬೇಕು ಅಂದ್ಬಿಟ್ಟು. ಅವ್ರಿಗೆ ಹೇಳಿದ್ದೆ ನಾನು ಚಿಕ್ಕ ಚಿಕ್ಕದು ಹಾಕಿ ಅಂತ, ಆದರೆ ಅವರು ಅದು ಸೈಜು ಸಿಗಲಿಲ್ಲ ಚಿಕ್ಕದು ಅಂದ್ಬಿಟ್ಟು ಸ್ವಲ್ಪ ದೊಡ್ಡದೇ ಹಾಕಿದ್ದಾರೆ. ಆದರೂ ತೊಂದರೆ ಇಲ್ಲ, ಅದು ಚೆನ್ನಾಗೇ ಕಾಣಿಸ್ತಿತ್ತು. ಬ್ಯಾಕಲ್ಲಿ ಸಿಂಪಲಾಗಿ ಮಾಡಿಸಿದ್ದೀನಿ, ಅಷ್ಟು ಗ್ರ್ಯಾಂಡ್ ಇಲ್ಲ. ಸಿಂಪಲ್ ಅಂದರೆ ಸೊ ಅಂದರೆ ಸ್ಯಾರಿ ಸ್ವಲ್ಪ ಇದು ಕಡಿಮೆ ಪ್ರೈಸ್ದಲ್ವ ಅಂದ್ಬಿಟ್ಟು ನಾನು ಸಿಂಪಲ್ಲಾಗೇ ಇರಲಿ ಅಂತ ಮಾಡಿಸ್ದೆ. ಆದರೆ ಎಲ್ಲ ತುಂಬ ಜನ ನನ್ನ ಸ್ಯಾರಿ ಮತ್ತು ಬ್ಲೌಸ್ನೇ ಇಷ್ಟಪಟ್ಟರು. ಅದೇನು ಅಂತ ನನಗೂ ಗೊತ್ತಾಗಲಿಲ್ಲ. ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮಗಳದೂ ಚೆನ್ನಾಗೇ ಇತ್ತು, ಆದರೆ ಅದಕ್ಕಿಂತ ಜಾಸ್ತಿ ಇದೇ ಚೆನ್ನಾಗಿದೆ ಅಂತಲೇ ತುಂಬ ಜನ ಹೇಳಿದ್ರು. ಆ ವರ್ಕು ಬಂದ್ಬಿಟ್ಟು ತ್ರೀ ಪಾಯಿಂಟ್ ಟೂ ಕೆಗೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ಬಂದು ನೆಕ್ಸ್ಟ್ ನಾನು ಮಾರ್ನಿಂಗ್ ಪೂಜೆಗೆ ಹಾಕಿದಂಥ ಬ್ಲೌಸು. ಇದು ಅಷ್ಟೇ ಹ್ಯಾಂಡ್ ವರ್ಕು. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಕಲ್ಲೂರಲ್ಲೇ ತಗೊಂಡಂಥ ಸ್ಯಾರಿ. ಅದನ್ನು ಕೂಡ ಇವಾಗಲೇ ಸ್ಟಿಚ್ ಮಾಡಿಸಿದ್ದು ನಾನು. ಈ ಥರ ಸ್ಲೀವು ಮತ್ತು ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ ಹೇಳಿದ್ದೆ. ಮಿಷಿನಲ್ಲಿ ಮಾಡಿ ಅಂತ ಹೇಳಿದ್ದೆ ನಾನು. ಅವರು ಮಿಷಿನಲ್ಲಿ ಹ್ಯಾಂಡ್ ವರ್ಕಿಗಿಂತ ಜಾಸ್ತಿ ಪ್ರೈಸ್ ಆಗುತ್ತೆ ಅಂದರು. ಹಂಗಾಗಿ ಬೇಡ, ಹ್ಯಾಂಡ್ ವರ್ಕೇ ಮಾಡಿಬಿಡಿ, ಒಟ್ನಲ್ಲಿ ನಂಗೆ ಈ ಥರ ಡಿಸೈನ್ ಬೇಕು ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕೂರುತ್ತೆ. ಈ ಥರ ಡಿಸೈನು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಅಂದ್ಬಿಟ್ಟು ಮಾಡಿಸ್ಕೊಂಡೆ. ಇದು ಅಷ್ಟೇ ತ್ರೀ ತೌಸಂಡ್ ಚಾರ್ಜ್ ಮಾಡಿದ್ದಾರೆ. ಆ ಸ್ಯಾರಿಗೆ ಸಿಂಪಲ್ ಕುಚ್ಚು, ಹಾಗೆ ಬ್ಲೌಸ್ ವರ್ಕು ಮತ್ತು ಸ್ಟಿಚ್ಚು ಎಲ್ಲ ಸೇರಿ ತ್ರೀ ತೌಸಂಡ್ ಮಾಡಿದ್ದಾರೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನನ್ನ ಮಗಳ ಫಂಕ್ಷನ್ಗೆ ಏನೇನೆಲ್ಲ ಗಿಫ್ಟ್ ಬಂದಿದೆ ಅಂದ್ಬಿಟ್ಟು ನಾನಿವಾಗ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ನನಗೆ ಒಂದು ಮೆಮೊರಿಯಾಗಿ ಇರಲಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನೀವು ಯಾರಿಗಾದರೂ ಏನಾದರೂ ಗಿಫ್ಟ್ನ ಕೊಡಬೇಕು ಅಂದರೆ ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನೇನೆಲ್ಲ ಬಂದಿದೆ ಅಂದ್ಬಿಟ್ಟು ಈಗ ನಾನು ಶೇರ್ ಮಾಡ್ತೀನಿ. ತುಂಬ ಜಾಸ್ತಿ ಬಂದಿರೋದು ಡ್ರೆಸ್ಗಳು. ಯಾವ್ಯಾವ ಥರ ಡ್ರೆಸ್ಗಳೆಲ್ಲ ಬಂದಿದೆ ಅಂದ್ಬಿಟ್ಟು ಈಗ ನಾನು ತೋರಿಸ್ತೀನಿ. ಇಷ್ಟು ಇದೆ ನೋಡಿ. ಇದರಲ್ಲಿ ಒಂದು ಕವರ್ ಇದೆ, ಇದರಲ್ಲೂ ಕೂಡ ಡ್ರೆಸ್ಗಳಿದೆ. ಆಲ್ರೆಡಿ ನಾವು ಎಲ್ಲ ಅನ್ಪ್ಯಾಕಿಂಗ್ ಮಾಡಿ ಒಂದ್ಸಲ ನೋಡಿ ಆಮೇಲೆ ಮತ್ತೆ ಪ್ಯಾಕ್ ಮಾಡಿಟ್ಟಿದ್ದೀನಿ. ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಒಬ್ಬರು ಕೇಳಿದ್ರು ಏನೆಲ್ಲ ಬಂದಿದೆ ತೋರಿಸಿ ಅಂದ್ಬಿಟ್ಟು, ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫಂಕ್ಷನ್ ಮುಗಿಸ್ಕೊಂಡು ಬಂದ ತಕ್ಷಣವೇ ನನ್ನ ಮಗಳಿಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಲೇ ಎಲ್ಲ ಓಪನ್ ಮಾಡಿದ್ಲು ಆಲ್ರೆಡಿ. ಆವತ್ತು ನನಗೆ ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ವೀಡಿಯೋ ಸ್ಟಾರ್ಟಿಂಗಲ್ಲೇ ನೀವು ನೋಡಿರ್ಬೋದು. ಸುಮ್ಮನೆ ರ್ಯಾಂಡಮಾಗಿ ಸುಮ್ಮನೆ ಒಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದು ಅಷ್ಟೇ. ಫುಲ್ ಡೀಟೇಲಾಗಿ ನಾನು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತಿನ ವೀಡಿಯೋದಲ್ಲಿ ಏನೇನೆಲ್ಲ ಗಿಫ್ಟ್ ಬಂದಿದೆ ಅಂದ್ಬಿಟ್ಟು ಈಗ ತೋರಿಸ್ತೀನಿ.
ಮೊದಲು ಒಂದು ಸಿಲ್ವರ್ ಗಿಫ್ಟ್ ಬಂದಿದೆ, ಇದರಿಂದನೇ ಶುರು ಮಾಡೋಣ. ಬೆಳ್ಳಿನ ಕೊಟ್ಟರೆ ಒಬ್ಬರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಹಂಗಾಗಿ ಇದರಿಂದನೇ ಶುರು ಮಾಡ್ತೀನಿ. ಇದು ಯಾರು ಕೊಟ್ಟಿರೋದು ಅಂತ ನಾನು ಇಲ್ಲಿ ಹೆಸ್ರನ್ನ ಮೆನ್ಷನ್ ಮಾಡೋ ಹಾಗಿಲ್ಲ, ಆದರೆ ನನಗೆ ತುಂಬ ಹತ್ರದವ್ರು ಕೊಟ್ಟಿರೋದು. ಬೆಳ್ಳಿ ಲಕ್ಷ್ಮಿನ ಕೊಟ್ಟಿದ್ದಾರೆ. ತುಂಬ ಖುಷಿಯಾಯಿತು. ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಯಾವ ಉದ್ದೇಶ ಇಟ್ಕೊಂಡು ನನಗೆ ಕೊಟ್ಟಿದ್ದೀರಾ ಅಂತ ಗೊತ್ತಿಲ್ಲ, ಬಟ್ ಆದರೆ ಇಷ್ಟ ಆಯಿತು. ಬೆಳ್ಳಿ ಲಕ್ಷ್ಮಿ ಇದೆ ಈ ಥರ. ನಾರ್ಮಲಾಗಿ ಎಲ್ಲರೂ ಗಣೇಶ ಆ ಥರ ಕೊಡ್ತಾರೆ, ಇವರು ನಂಗೆ ಲಕ್ಷ್ಮಿನ ಕೊಟ್ಟಿದ್ದಾರೆ. ಖುಷಿ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡೋ ಟೈಮಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಈ ಥರ ಇದೆ ಲಕ್ಷ್ಮಿ, ಚೆನ್ನಾಗಿದೆ. Thank you ನಿಮಗೆ ವಿಡಿಯೋ ನೋಡ್ತಾ ಇದ್ದರೆ ಈ ಗಿಫ್ಟ್ನ ಕೊಟ್ಟಿದ್ದಕ್ಕೆ. ನೆಕ್ಸ್ಟು ಬಂದು Gold ಗಿಫ್ಟ್ ಕೂಡ ಬಂದಿದೆ. ಅದೇನಪ್ಪ ಅಂದರೆ ಈ ಒಂದು ನೆಕ್ಲೆಸ್ಸು, ವ್ಯಾಕ್ಸ್ ಮಾಲ ಅಂತ ಕರೀತಾರೆ ಇದನ್ನು. ಈ ಒಂದು ನೆಕ್ಲೆಸ್ಸು ನನ್ನ ಮಗಳಿಗೆ ಗಿಫ್ಟಾಗಿ ಬಂದಿದೆ. ಇದನ್ನು ಕೊಟ್ಟಿರೋದು ನಮ್ಮಮ್ಮ. ಈಗ ರೀಸೆಂಟಾಗಿ ಮಾಡಿಸಿದ್ರು ಅವಳಿಗೆ ಅಂದ್ಬಿಟ್ಟು, ಆದರೆ ಅದನ್ನು ಈಗ ಫಂಕ್ಷನಲ್ಲಿ ಕೊಟ್ಟಿದ್ದಾರೆ. ಅವ್ರ ಹತ್ರನೇ ಇತ್ತು, ಈಗ ಫಂಕ್ಷನಲ್ಲಿ ಅವಳಿಗೆ ಹಾಕಿದ್ರು. ಈ ಥರ ಇದೆ ಇದು. ಈಗ ಟ್ರೆಂಡಿಂಗಲ್ಲಿ ಇರೋವಂಥದ್ದು ವ್ಯಾಕ್ಸ್ ಮಾಲ. ನನಗೂ ಆಗುತ್ತೆ ಮಗಳಿಗೂ ಆಗುತ್ತೆ ಅಂದ್ಬಿಟ್ಟು ಮಾಡಿಸಿದ್ದಾರೆ ಈ ಥರ. ಇದು ಅರೌಂಡ್ ಒಂದು ನೈನ್ ಗ್ರಾಮ್, ನೈನ್ ಮತ್ತು ನೈನ್ ಸಮಥಿಂಗ್ ಇದೆ. ಹತ್ತು ಗ್ರಾಮ್ ಒಳಗಡೆ ಈ ವ್ಯಾಕ್ಸ್ ಮಾಲ ಬಂದಿದೆ. ಡಿಸೈನ್ನ ನೀವು ಡೀಪಾಗಿ ನೋಡಬೇಕಂದ್ರೆ ಈ ಥರ ಇದೆ. ಈ ಥರ ಕೆಳಗಡೆ ಎಲ್ಲ ಈ ಥರ ಪರ್ಲ್ಸ್ನ ಹಾಕಿದ್ದಾರೆ. ಇದು ಫುಲ್ಲು ಗೋಲ್ಡಲ್ಲಿ ನೋಡಿದ್ವಿ ನಾವು, ಆದರೆ ಇದು ಒಂಥರ ಈಗ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಯಾರಿ ಡ್ರೆಸ್ ಎಲ್ಲ ಅದಕ್ಕೂ ಹಾಕೋಬೋದು ಅಂದ್ಬಿಟ್ಟು ಈ ಥರ ತಗೊಂಡ್ವಿ. ಚೆನ್ನಾಗಿದೆ ಇದು. ಈ ಥರ ಇದೆ ನೋಡಿ, ಹಾಕ್ಕೊಂಡ್ರೆ ಈ ಥರ ಕಾಣಿಸುತ್ತೆ. ಸ್ಯಾರಿ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಮಗಳಿಗೂ ಅಷ್ಟೇ ಟ್ರೆಡಿಷ್ನಲ್ ವೇರೆಲ್ಲ ಹಾಕ್ಕೊಂಡಾಗ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಮ್ಮನ ಕಡೆಯಿಂದ ಈ ಗಿಫ್ಟು ಬಂದಿದೆ. ಹೇಗಿದೆ ಚೈನ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟು ಬಂದು ಇದನ್ನು ನಾನು ಆಲ್ರೆಡಿ ತೋರಿಸಿದ್ದೆ ಒಂದು ಸಲ.
ಇನ್ನೂ ಡೀಟೇಲಾಗಿ ಯಾರಾದರೂ ನೋಡಬೇಕು ಅಂದರೆ, ಹಾಗೆ ಒಬ್ಬರು ಕೇಳಿದರು ಎಷ್ಟು ಗ್ರಾಮ್ ಇದೆ ಅಂದ್ಬಿಟ್ಟು. ಇದು ಜಸ್ಟ್ ಬಂದು ಒಂದು ಗ್ರಾಮ್ ಟೂ ಮಿಲಿ ಇದೆ ಅಷ್ಟೇ, ಒಂದು ಒನ್ ಪಾಯಿಂಟ್ ಟೂ ಗ್ರಾಮ್ಸ್ ಅಷ್ಟೇ ಇರೋದು. ಇದರಲ್ಲಿ ಬೇರೆ ಬೇರೆ ಬೀಡ್ಸ್ ಎಲ್ಲ ಬೇಕಾದರೆ ಕಲರ್ದು ಹಾಕಿಸ್ಕೋಬೋದು ನಾವು. ನನಗೆ ಇದು ಮೆರೂನ್ ಕಲರೇ ಇಷ್ಟ ಆಯಿತು, ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ತೊಗೊಳ್ಳೋಣ ಅಂದ್ಕೊಂಡೆ, ಆದರೆ ಮಗಳಿಗೆ ಬ್ಲ್ಯಾಕ್ನ ಹಾಕೋದಕ್ಕಾಗಲ್ಲ, ಹಾಗಾಗಿ ಮೆರೂನೇ ಇರಲಿ ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು ಈ ಕಲರಲ್ಲಿ ತೊಗೊಂಡೆ. ಇಲ್ಲಿ ಒಂದು ಸಿಂಗಲ್ ಬರೀ ಇಷ್ಟು ಮಾತ್ರ ಬರೋ ಅಂಥದ್ದು ಆ ಹಾಫ್ ಗ್ರಾಮ್ಗೂ ಕೂಡ ಸಿಗುತ್ತೆ. ಇದು ಒಂದು ಗ್ರಾಮ್ ಆಗಿರೋದ್ರಿಂದ ಮೂರು ಕಡೆ ಈ ಥರ ಬೀಡ್ಸ್ನ ಮಾಡಿದ್ದಾರೆ. ಇದು ನಾವು ರೆಡಿನೇ ತೊಗೊಂಡಿದ್ದು, ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿದೆ. ಇದು ನಮ್ಮ ಮಾವನ ಗಿಫ್ಟು. ಹೇಗಿದೆ ಇದು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇಷ್ಟ ಆಯಿತು. ನಾನು ಆಲ್ರೆಡಿ ಇದನ್ನು ಎರಡು ಮೂರು ಸಲ ಹಾಕ್ಕೊಂಡಿದ್ದೀನಿ. ನಿನ್ನೆ ಯಡಿಯೂರ್ಗೆ ಹೋದಾಗಲೂ ಕೂಡ ಇದನ್ನೇ ಹಾಕ್ಕೊಂಡಿದ್ದೆ. ಮಗಳಿಗೆ ನಾರ್ಮಲಾಗಿ ಯಾವಾಗಲೂ ಹಾಕೋದಕ್ಕಾಗಲ್ಲ, ಏನಾದರೂ ಫಂಕ್ಷನ್ಗಳಿದ್ದಾಗ ಹಾಕೋಬೋದು. ಆದರೆ ನಾವು ಯಾವ್ದಾದ್ರು ಸಿಂಪಲ್ ಫಂಕ್ಷನ್ಗೆ ಈ ಥರ ದೇವಸ್ಥಾನಕ್ಕೆ ಹೊರಗಡೆ ಎಲ್ಲ ಹೋಗುವಾಗ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಾಣಿಸುತ್ತೆ. ಈ ಡ್ರೆಸ್ ಮೇಲೆ ಅಷ್ಟು ಗೊತ್ತಾಗೋದಿಲ್ಲ, ಸ್ಯಾರಿ ಮೇಲೆ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಟ್ರೆಡಿಷ್ನಲ್ ಡ್ರೆಸ್ಗಳಿಗೂ ಕೂಡ ಇದನ್ನು ಹಾಕ್ಕೋಬೋದು. ಇದು ಹೇಳಿದ್ನಲ್ಲ ಒನ್ ಪಾಯಿಂಟ್ ಟೂ ಗ್ರಾಮ್ ಇದೆ. ಅರೌಂಡ್ ಒಂದು ಸಿಕ್ಸ್ ಟು ಸೆವೆನ್ ತೌಸಂಡ್ ಒಳಗಡೆ ಇದು ಸಿಗುತ್ತೆ. ಹಾಗೆ ನೆಕ್ಸ್ಟು ಇದು ಬೆಳ್ಳಿದು ಕಾಲ್ಗೆಜ್ಜೆ, ನಮ್ಮ ಚಿಕ್ಕಮ್ಮನ ಗಿಫ್ಟು. ಇದು ಅಷ್ಟೇ. ಇದು ವೆಯ್ಟ್ ಬಂದು ನೈಂಟಿ ನೈನ್ ಗ್ರಾಮ್ ಏನೋ ಇದೆ, ninety eight point nine gram ಇದೆ. ತುಂಬ ವೆಯ್ಟ್ ಇದೆ, ಚೆನ್ನಾಗಿದೆ. ಹೊಸ ಪ್ಯಾಟ್ರನ್ ಇದು, ಇವಾಗ ಬಂದಿರೋದು ಅಂತ ಈ ಥರ ತಗೊಂಡ್ವಿ. ಇದು ಅಷ್ಟೇ ಸೈಜು ನನಗೂ ಆಗುತ್ತೆ, ನನ್ನ ಮಗಳಿಗೂ ಆಗುತ್ತೆ. ಇದು ಅವಳಿಗೆ ಅಂತ ತಗೊಂಡಿರೋದು, ಅವಳಿಗೇನೆ ಇರಲಿ. ಎಲ್ಲಾದರೂ ಫಂಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ ಏನಾದರೂ ಹಾಕೋದಕ್ಕೆ ಚೆನ್ನಾಗಿದೆ. ಈ ಥರ ಇದೆ. ಜಾಸ್ತಿ ಸೌಂಡೆಲ್ಲ ಏನು ಬರಲ್ಲ, ಈ ಥರ ಸಣ್ಣ ಸಣ್ಣ ಗೆಜ್ಜೆಗಳನ್ನ ಕೊಟ್ಟಿರೋದ್ರಿಂದ ಜಾಸ್ತಿ ಸೌಂಡು ಏನು ಬರೋದಿಲ್ಲ. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಕಾಲಿಗೆ ಹಾಕಿದಾಗ. ಇದು ತುಂಬ ಕಾಲು ತುಂಬ ಕಾಣಿಸುತ್ತೆ. ಹಾಗಾಗಿ ಈ ಥರ ತಗೊಂಡೆ. ಸುತ್ತ ಗೆಜ್ಜೆ ತಗೊಳ್ಳೋಣ ಅಂತ ನೋಡಿದೆ, ಅದು ಆಲ್ರೆಡಿ ಚಿಕ್ಕ ಹುಡುಗಿಯಾಗಿದ್ದಾಗೆಲ್ಲ ತುಂಬ ಸಲ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಈ ಥರ ತಗೊಂಡ್ವಿ. ಹೇಗಿದೆ ಚೈನ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈಗ ನೆಕ್ಸ್ಟು ಆ ಡ್ರೆಸ್ಗಳು ಬಂದಿದೆ ತುಂಬ, ಯಾವ್ಯಾವ ಥರದ್ದೆಲ್ಲ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಈ ಥರ ಒಂದು ಲಾಂಗ್ ಫ್ರಾಕ್ನ ಕೊಟ್ಟಿದ್ದಾರೆ, ಈ ಥರ ಇದೆ. ಸ್ಕೈ ಬ್ಲೂ ಮತ್ತು ವೈಟ್ ಕಲರಲ್ಲಿದೆ. ಇದು ಆ್ಯಕ್ಚುಲಿ ಸೈಜು ನನ್ನ ಮಗಳಿಗೆ ಸ್ವಲ್ಪ ಟೈಟ್ ಅನ್ನಿಸ್ತಿದೆ, ಆದರೆ ಅದು ಎಕ್ಸ್ಚೇಂಜ್ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅವ್ರಿಗೆ, ನಾನು ಏನು ಹೇಳೋದಕ್ಕೆ ಹೋಗಿಲ್ಲ. ಇದ್ರ ಮೇಲೆ ಈ ಥರ ಕೋಟ್ ಬಂದಿದೆ.
ಈ ಥರ ಇದೆ ಬಟ್ಟೆ. ಇದು ಸಾಫ್ಟಾಗಿ ಚೆನ್ನಾಗಿದೆ. ಇದು ಸ್ವಲ್ಪ ರಫ್ ಆಗಿದೆ, ಆದರೆ ಸೈಜು ಸ್ವಲ್ಪ ಇವತ್ತಿಗೆ ಹಾಕ್ಬೋದು ಅಷ್ಟೇ, ನೆಕ್ಸ್ಟು ಯೂಸ್ ಮಾಡೋಕ್ಕಾಗಲ್ಲ. ಲೆಂತು ಕೂಡ ಸ್ವಲ್ಪ ಕಡಿಮೆನೇ ಅಂತ ಅನಿಸುತ್ತೆ. ಇದು ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರು ಕೊಟ್ಟಿರೋದು. ಈ ಥರ ಇದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಗಿಫ್ಟಾಗಿ ಕೊಟ್ಟಿರೋದಲ್ವಾ, ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮೊದಲನೇ ಡ್ರೆಸ್ಸು. ನೆಕ್ಸ್ಟು ಬಂದು ಈ ಥರ ಒಂದು ಲೆಹಂಗಾ, ಘಾಗ್ರಾ, ಕ್ರಾಪ್ ಟಾಪ್ ಏನು ಬೇಕಾದ್ರೂ ಹೇಳ್ಬೋದು. ಈ ಥರ ಇದೆ. ಇದಕ್ಕೆ ರೆಡ್ ಕಲರ್ ನೆಟ್ಟೆಡ್ ದುಪ್ಪಟ್ಟ ಬಂದಿದೆ. ಇದು ಬ್ಲೌಸ್ ಬಂದು ಈ ಥರ ಇದೆ, ರೆಡಿ ಇದೆ. ಸ್ಲೀವ್ಸು ಒಳಗಡೆ ಕೊಟ್ಟಿದ್ದಾರೆ, ಬೇಕಾದರೆ ಹಾಕೋಬೋದು. ಒಳಗಡೆ ಸ್ಲೀವ್ಸ್ ಕೂಡ ಕೊಟ್ಟಿದ್ದಾರೆ, ಬೇಕಾದರೆ ಹಾಕಿಸ್ಕೋಬೋದು. ಬ್ಯಾಕಲ್ಲಿ ಈ ಥರ ಡಿಸೈನ್ ಇದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. Gold ಮೇಲೆ ರೆಡ್ ಕಲರ್ ಬಂದಿರೋದು. ಇದು ನಮ್ಮ ಮನೆಯವರ ಫ್ರೆಂಡ್ ಕೊಟ್ಟಿರೋವಂಥದ್ದು. ಲೆಹಂಗಾ ಈ ಥರ ಇದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಒಂಥರ ಗ್ರ್ಯಾಂಡಾಗಿದೆ ಇದು ಡ್ರೆಸ್ಸು, ಚೆನ್ನಾಗಿದೆ. ಸೆಲೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಇದು ಇಷ್ಟ ಆಯಿತು. ಇದು ಅಷ್ಟೇ ರೆಡ್ ಕಲರ್ ನೆಟ್ಟೆಡ್ ದುಪ್ಪಟ್ಟ ಬಂದಿದೆ. ಈಗ ನೆಕ್ಸ್ಟ್ ಎಲ್ಲ ಹಬ್ಬಗಳಿಗೆ ಇದೇ ಬಟ್ಟೆಗಳೇ ಆಗುತ್ತೆ. ಸದ್ಯಕ್ಕಂತೂ ಒಂದು ಎರಡು ವರ್ಷ ಬಟ್ಟೆ ತೆಗಿಯೋ ಹಾಗೆ ಇಲ್ಲ. ಸ್ಕೂಲಲ್ಲಿ ಕಲರ್ ಡ್ರೆಸ್ ಕೂಡ ಇಲ್ಲ, ಹಂಗಾಗಿ ಬಟ್ಟೆ ತೆಗೆದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಈಗ ಇರೋ ಬಟ್ಟೆಗಳೇ ಎರಡು ವರ್ಷದವರೆಗೂ ಆಗುತ್ತೆ ಎಲ್ಲ ಹಬ್ಬಕ್ಕೂ. ಹಾಗಾಗಿ ಬಟ್ಟೆ ಬಗ್ಗೆ ಮಗಳಿಗಿನ್ನ ಯೋಚನೆ ಮಾಡೋಂಗೆ ಇಲ್ಲ. ನೆಕ್ಸ್ಟು ಬಂದು ಇದು ಒಂದು ಡ್ರೆಸ್ ಮೆಟೀರಿಯಲ್ಲು. ನನ್ನ ವರ್ಗಿತ್ತಿ ಇದ್ದಾರಲ್ಲ, ಅವ್ರ ಅಕ್ಕ ಕೊಟ್ಟಿದ್ದಿದ್ದು. ಚೆನ್ನಾಗಿದೆ ಇದು ಒಂಥರ ಕಾಟನ್ನು ಮತ್ತು ಪಾಲಿಸ್ಟರ್ ಮಿಕ್ಸ್ ಇದೆ. ಗ್ರೀನ್ ವಿತ್ ರೆಡ್ ಕಾಂಬಿನೇಷನಲ್ಲಿದೆ ಇದು. ಇದು ಟಾಪು, ದುಪ್ಪಟ್ಟ, ಪ್ಯಾಂಟು ಮತ್ತು ರೆಡ್ ಕಲರಲ್ಲೇ ಬಂದಿದೆ. ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಡ್ರೆಸ್ ಮೆಟೀರಿಯಲ್ ಇದು. ನೆಕ್ಸ್ಟು ಬಂದು ಇನ್ನೊಂದು ಕ್ರಾಪ್ ಟಾಪು. ಇದು ನಮ್ಮ ಅಮ್ಮನ ಫ್ರೆಂಡ್ ಬಂದಿದ್ರಲ್ಲ ಒಬ್ಬರು, ಪುಷ್ಪ ಆಂಟಿ ಅಂದ್ಬಿಟ್ಟು, ಅವ್ರು ಕೊಟ್ಟಿರೋದು. ಈ ಥರ ಟಾಪ್ ಇದೆ. ಇಲ್ಲೆಲ್ಲ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ ಇದು ಅಷ್ಟೇ, ಒಂಥರ ರಿಚ್ ಆಗಿ ಕಾಣಿಸುತ್ತೆ. ಸೈಜ್ ದೊಡ್ಡದಾಗೇ ಇದೆ ಇದು. ತುಂಬ ಇನ್ನೂ ಸದ್ಯಕ್ಕಂತೂ ಆಗಲ್ಲ, ತುಂಬ ದೊಡ್ಡದಾಗಿದೆ. ಇನ್ನೂ ಒಂದು ಎರಡು ವರ್ಷ ಹೋದ್ಮೇಲೆ ಯೂಸ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ. ಇದಕ್ಕೂ ನೆಟ್ಟೆಡ್ ದುಪ್ಪಟ್ಟ ಬಂದಿದೆ ಈ ಥರ. ಹಾಗೆ ಇದು ಮಿ ಲೆಹಂಗಾ ಕ್ರಾಪ್ ಟಾಪ್ ಮಿಡಿ, ಇದು ಮಿಡಿ ಬಂದು ಈ ಥರ ಇದೆ. ಇಲ್ಲಿ ಮಾತ್ರ ವರ್ಕ್ ಇದೆ ಅಷ್ಟೇ, ಇನ್ನೆಲ್ಲ ಪ್ಲೈನು.
ಈ ಥರ ಇದೆ. ಇಲ್ಲೇನೋ ಡಿಸೈನ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಬಟ್ಟೆನೇ ಈ ಥರ ಅಂತ ಅನಿಸುತ್ತೆ. ಫೋಲ್ಡಿಂಗ್ ಮಾಡಿದಾಗ ಈ ಥರ ಸುಕ್ ಸುಕ್ ಥರ ಕಾಣಿಸ್ತಿದೆ, ಆದರೆ ಬಟ್ ಇದು ಬಟ್ಟೆ ಇರೋದೇ ಈ ಥರ. ಕಲರು ಒಂಥರ ಡಿಫ್ರೆಂಟ್ ಆಗಿದೆ ಇದು. ಸೈಡಲ್ಲಿ ಈ ಥರ ಡೋರಿನೂ ಕೊಟ್ಟಿದ್ದಾರೆ. ಇದು ನೆಕ್ಸ್ಟು ಬಂದು ಇನ್ನೊಂದು ಲೆಹೆಂಗ. ಇದು ನನ್ನ ಓರ್ಗಿತ್ತಿ ಕೊಡಿಸಿರೋದು. ನನ್ನ ಮಗಳು ಪರ್ಪಲ್ ಕಲರ್ನಲ್ಲೇ ಬೇಕು ನನಗೆ ಅಂತ ಹೇಳಿದ್ಲಂತೆ, ಅದಕ್ಕೆ ಅವರು ಕಲ್ಲೂರ್ಗೆ ಹೋಗಿ ತೊಗೊಂಬಂದರು. ಇದು ಅಲ್ಲಿ ತಂದಿರೋವಂಥ ಲೆಹಂಗ ಇದು. ಚಂದ್ರಯ್ಯ ಇದೆಯಲ್ಲ, ಚಂದ್ರಯ್ಯ ರೇಷ್ಮೆ ಮನೆ, ಅಲ್ಲೇ ತಂದಿರೋದು. ಚೆನ್ನಾಗಿದೆ ಇದು ಅಷ್ಟೇ, ತುಂಬ ದೊಡ್ಡದಾಗಿದೆ. ಇದು ಸದ್ಯಕ್ಕಂತೂ ಆಗಲ್ಲ. ಇನ್ನು ಬ್ಲೌಸು ಇದು ರೆಡಿ ಬಂದಿಲ್ಲ, ಸ್ಟಿಚ್ ಮಾಡಿಸ್ಕೋಬೇಕು. ಹಾಗಾಗಿ ನಿಧಾನಕ್ಕೆ ಮಾಡಿಸ್ಕೋಬೋದು, ಆಮೇಲೆ ಎತ್ತಿಟ್ರಾಯ್ತು ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದರ ಬ್ಲೌಸ್ ಬಂದು ಈ ಥರ ವರ್ಕ್ನ ಮಾಡಿದ್ದಾರೆ, ನಾವು ಸ್ಟಿಚ್ ಮಾಡಿಸ್ಕೋಬೇಕು. ಇದು ಬ್ಯಾಕ್ ಅನಿಸುತ್ತೆ, ಇದು ಫ್ರಂಟ್, ಎರಡು ಸೈಡ್ ವರ್ಕ್ ಇದೆ. ಸ್ಲೀವ್ಗೂ ಕೂಡ ವರ್ಕ್ ಬಂದಿದೆ. ಇದು ನಾವು ಸ್ಟಿಚ್ ಮಾಡಿಸ್ಕೋಬೇಕು ಅವ್ರ ಅಳತೆಗೆ. ಸದ್ಯಕ್ಕಂತೂ ಮಾಡಿಸಲ್ಲ, ಇದು ಇರಲಿ, ಯೂಸ್ ಆಗುತ್ತೆ ಮುಂದಕ್ಕೆ, ಹಾಗೆ ಇಟ್ಟಿರ್ತೀನಿ. ನೋಡೋಣ, ಯಾವುದಾದ್ರೂ ಫಂಕ್ಷನ್ನು ಏನಾದರೂ ಹಬ್ಬಗಳ ಟೈಮಲ್ಲಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ, ಸುಮ್ಮನೆ ಬಟ್ಟೆ ವೇಸ್ಟ್ ಆಗುತ್ತೆ ಇವಾಗ ಸ್ಟಿಚ್ ಮಾಡಿಸಿದ್ರೆ, ಅದಕ್ಕೆ ಹಾಗೆ ಇಟ್ಟಿರ್ತೀನಿ. ಇದಕ್ಕೆ ವೈಟ್ ಕಲರ್ ದುಪ್ಪಟ್ಟ ಬಂದಿದೆ, ನೆಟ್ಟೆಡ್ಡು ಈ ಥರ ಇದೆ. ನೆಟ್ಟೆಡ್ ದುಪ್ಪಟ್ಟ, ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ ಇದು. ಬೇರೆ ಯಾವುದಾದ್ರೂ ಡ್ರೆಸ್ಗಳಿಗೂ ಕೂಡ ಹಾಕ್ಕೋಬೋದು, ಈ ದುಪ್ಪಟ್ಟ ಮ್ಯಾಚ್ ಆಗುತ್ತೆ. ನೆಕ್ಸ್ಟು ಬಂದು ಇನ್ನೊಂದು ಲಾಂಗ್ ಫ್ರಾಕು. ಇದು ನನ್ನ ಹೊರ್ಗಿತ್ತಿ ಇದ್ದಾರಲ್ಲ, ಅವರ ಅಕ್ಕನ ಸೊಸೆ ಪೂಜಾ ಅಂದ್ಬಿಟ್ಟು ಅವ್ರು ಕೊಟ್ಟಿರೋದು. ಅವರು ಇಲ್ಲೇ ಕುಣಿಗಲ್ಗೆ ಬಂದು ಫಂಕ್ಷನ್ ಅಟೆಂಡ್ ಮಾಡಿ ಆಮೇಲೆ ಸಂಜೆ ಉಳ್ಕೊಂಡಿದ್ರು. ಸಂಜೆ ಇಲ್ಲೇ ಕುಣಿಗಲ್ನಲ್ಲಿ ಹೋಗ್ಬಿಟ್ಟು ತೊಗೊಂಬಂದರು. ನಾವು ಅಲ್ಲಿಂದ ತಂದರೆ ಸೈಜೆಲ್ಲ ಗೊತ್ತಾಗಲ್ಲ ಸರಿಯಾಗಿ ಅಂದ್ಬಿಟ್ಟು ಇಲ್ಲಿಗೆ ಬಂದು ತಂದುಕೊಟ್ರು. ಏನಾದರೂ ಸರಿ ಹೋಗಲಿಲ್ಲ ಅಂದರೆ ಬೇಕಾದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ, ಇಲ್ಲೇ ಆದರೆ ಮಾಡ್ಬೋದಲ್ಲ ಈಸಿಯಾಗಿ ಅಂದ್ಬಿಟ್ಟು ಇಲ್ಲಿ ಬಂದು ತೊಗೊಂಬಂದರು. ಇದು ತುಂಬ ದೊಡ್ಡದಾಗೇ ಇದೆ, ಇದು ಕೂಡ ಆಗುತ್ತೆ, ಇನ್ನು ಒಂದು ಎರಡು ಮೂರು ವರ್ಷ ಹಾಕ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಒಳಗಡೆ ಸ್ಟಿಚ್ ಹಾಕ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಲಾಂಗ್ ಗೌನ್ ಟೈಪು ಈ ಥರ ಇದೆ. ಟ್ರೆಡಿಷ್ನಲ್ ವೇರ್ಗೂ ಆಗುತ್ತೆ, ಪಾರ್ಟಿ ವೇರ್ಗೂ ಆಗುತ್ತೆ. ಈ ಥರ ಬಾರ್ಡರ್ ಬಂದಿದೆ. ಅಟ್ಯಾಚ್ ದುಪ್ಪಟ್ಟ ಈ ಥರ ಅಟ್ಯಾಚ್ಡ್ ಆಗಿ ಕೊಟ್ಟಿದ್ದಾರೆ. ಬೆಲ್ಟ್ ಕೂಡ ಇದೆ ಇದಕ್ಕೆ, ಈ ಥರ ಬೆಲ್ಟು ಇದೆ. ಕಲರ್ ಚೆನ್ನಾಗಿದೆ ಅಲ್ವಾ ಇದು, ಸಿಲ್ವರ್ ಮತ್ತು ರಾಮ ಗ್ರೀನ್ ಕಲರು.
ಅದಕ್ಕೆ ಪ್ಯಾಂಟ್ನು ಕೂಡ ಕೊಟ್ಟಿದ್ದಾರೆ, ಸಿಲ್ಕ್ದು. ಪ್ಯಾಂಟ್ ಏನು ಯೂಸ್ ಆಗಲ್ಲ, ಅದರಲ್ಲಿ ಬಂದಿದೆ ಅಷ್ಟೇ. ಅದು ಯಾವ್ದಾದ್ರು ಲೆಗಿನ್ಸ್ ಹಾಕ್ಕೊಂಡು ಹಾಕ್ಕೋಬೋದು ಅಷ್ಟೇ, ಈ ಪ್ಯಾಂಟ್ಗಳನ್ನ ಯೂಸ್ ಮಾಡೋಕ್ಕಾಗಲ್ಲ. ಡ್ರೆಸ್ಸು ಚೆನ್ನಾಗಿದೆ. ಹಾಗೆ ನೆಕ್ಸ್ಟು ಬಂದು ಇದು ಇನ್ನೊಬ್ಬರು ನಮ್ಮ ಮನೆಯವರ ಅತ್ತೆ ಮಗಳು ಕವಿತಾ ಮತ್ತು ಭಾರತಿ ಅಂತ ಸಿಸ್ಟರ್ಸ್ ಇದ್ದಾರೆ, ಅವರು ಕೊಟ್ಟಿರೋವಂಥ ಡ್ರೆಸ್ಗಳಿದು. ಸುಮಾರು ಒಂದು ಐದಾರು ಜೊತೆ ಇರ್ಬೋದು, ತೋರಿಸ್ತೀನಿ. ಇದಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ಅವಳಿಗೆ ಈ ಥರ ಟ್ರೆಡಿಷ್ನಲ್ ವೇರ್ಗಿಂತ ಈ ಥರ ಡ್ರೆಸ್ಗಳನ್ನ ಇಷ್ಟಪಡ್ತಾಳೆ. ಇವ್ರು ಕೊಟ್ಟಿರೋದು ಎಲ್ಲದೂ ಕೂಡ ಅವಳಿಗೆ ತುಂಬ ಇಷ್ಟ ಆಯಿತು. ಸೈಜು ಅಷ್ಟೇ ಪರ್ಫೆಕ್ಟಾಗಿದೆ ಎಲ್ಲದೂ ಕೂಡ. ಅಂದರೆ ಮೆಟೀರಿಯಲ್ ಮೇಯ್ನ್ ಮಕ್ಕಳಿಗೆ ಈ ಥರ ಸಾಫ್ಟ್ ಸಾಫ್ಟ್ ಆಗಿರೋವಂಥದ್ದಾದರೆ ಕಂಫರ್ಟಾಗಿ ಫೀಲ್ ಮಾಡ್ತಾರೆ. ಇಲ್ಲ ಅಂದರೆ ಸುಮ್ಮನೆ ಯಾವಾಗ ಬಿಚ್ತೀವೋ ಆ ಥರ ಹಿಂಸೆ ಪಡ್ತಾ ಇರ್ತಾರೆ. ಇದನ್ನಾಗಲೇ ನನ್ನ ಮಗಳು ಅಲ್ಲಿ ನಾವು ಪಾರ್ಟಿ ಹಾಲಿಂದ ಖಾಲಿ ಮಾಡ್ಕೊಂಡು ಬರಬೇಕಾದ್ರೆ ಸ್ಯಾರಿನ ಅಲ್ಲೇ ಚೇಂಜ್ ಮಾಡಿಬಿಟ್ಟು ಈ ಡ್ರೆಸ್ನೇ ಹಾಕೊಂಬಂದ್ಬಿಟ್ಲು. ಚೆನ್ನಾಗಿದೆ ಇದು ನನಗೆ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡು ಬಂದ್ಲು. ಈ ಥರ ಒಂದು ಟಾಪ್ ಇದು. ಮೆಟೀರಿಯಲ್ ಮಾತ್ರ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದು ಜೀನ್ಸ್ ಮೇಲೂ ಹಾಕೋಬೋದು, ಲೆಗ್ಗಿನ್ಸ್ ಮೇಲೂ ಹಾಕೋಬೋದು, ತ್ರೀ ಫೋರು ಕ್ಯಾಪ್ರೀಸು ಅದ್ರ ಮೇಲೂ ಕೂಡ ಹಾಕೋಬೋದು. ಈ ಥರ ಚೆನ್ನಾಗಿದೆ. ಇಲ್ಲಿ ಎಲ್ಲ ಸ್ಟಿಕ್ ಬಂದಿರೋದ್ರಿಂದ ಫಿಟ್ಟಾಗಿ ಚೆನ್ನಾಗಿ ಕೂರುತ್ತೆ. ಹಾಗೆ ಈ ಥರ ಸ್ಲೀವ್ಗಳು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಇರೋದ್ರಿಂದ. ಇದು ಒಂದು ಟಾಪು. ಹಾಗೆ ಈ ಥರದೊಂದು ಟಾಪ್ ಕೊಟ್ಟಿದ್ದಾರೆ. ಇದು ಅಷ್ಟು ಲೈಟ್ ಪರ್ಪಲ್ ಕಲರ್ ಇದೆ. ಇದು ನಮ್ಮ ಫೇವ್ರೆಟ್ ಕಲರು. ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ, ಆದರೆ ಡೈರೆಕ್ಟಾಗಿ ನೋಡೋದಕ್ಕೆ ಪರ್ಪಲ್ ಕಲರ್ ಇದೆ ಇದು. ಈ ಥರ ಫ್ರಿಲ್ ಸ್ಲೀವ್ಸ್ ಬಂದಿದೆ ಟಾಪ್. ಇದು ಕೂಡ ತುಂಬಾ ಕಂಫರ್ಟಾಗಿ ಚೆನ್ನಾಗಿದೆ. ನಮಗೆ ಆ್ಯಕ್ಚುಲಿ ಇವ್ರದ್ದು ತುಂಬಾ ಇಷ್ಟ ಆಯಿತು. ನೀವು ಅಷ್ಟೇ ಯಾರಿಗಾದರೂ ಗಿಫ್ಟ್ ಮಾಡ್ತೀರಾ ಅನ್ನೋದಾದರೆ ಒಂದೇ ಬಟ್ಟೆಗೆ ಅಷ್ಟೊಂದು ಎರಡು ಮೂರು ಸಾವಿರ ಕೊಡೋದಕ್ಕಿಂತ ಅದೇ ದುಡ್ಡಿಗೆ ಒಂದು ಮೂರು ನಾಲ್ಕು ಜೊತೆ ಈ ಥರ ಕೊಟ್ಟರೆ ಇದು ಡೈಲಿ ಯೂಸ್ಗೂ ಯೂಸ್ ಆಗುತ್ತೆ. ಇಲ್ಲ ನಾವೆಲ್ಲಾದರೂ ಹೋಗಬೇಕು ಸಿಂಪಲ್ಲಾಗಿ ಅಂದರೆ ಆವಾಗಲೂ ಕೂಡ ಯೂಸ್ ಆಗುತ್ತೆ. ಒಂದೇ ಅದೇ ಅಮೌಂಟಿಗೆ ನಾಲ್ಕೈದು ಜೊತೆ ಬಟ್ಟೆ ಬರೋದು ಆರಾಮಾಗಿ ಎಲ್ಪ್ ಆಗುತ್ತೆ ಕೊಟ್ಟರೆ. ಅದು ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಹಾಕ್ತೀವಿ ಆ ಥರ ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ. ಈ ಥರದ್ದಂದರೆ ತುಂಬ ಯೂಸ್ ಮಾಡ್ಕೊತೀವಿ, ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅಷ್ಟೇ ಚೆನ್ನಾಗಿದೆ. ಇವರು ಅದೇ ಥರ ಯೋಚನೆ ಮಾಡಿ ಕೊಟ್ಟಿದ್ದಾರೆ ಅನಿಸುತ್ತೆ. ಎಲ್ಲವುದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ಒಂದು ಯೆಲ್ಲೋ ಕಲರು ಟಾಪು ಆಗುತ್ತೆ, ಫ್ರಾಕ್ ಥರನೂ ಆಗುತ್ತೆ ಇದು. ಬ್ಯಾಕಲ್ಲಿ ಈ ಥರ ಬಟನ್ ಇದೆ.
ಫ್ರಂಟಲ್ಲಿ ಈ ಥರ ಡಿಸೈನ್ ಬಂದಿದೆ, ಈ ಥರ ಡಿಸೈನ್ ಇದೆ. ಬಟ್ಟೆ ಪ್ಯೂರ್ ಕಾಟನ್ ಇದು. ಈ ಥರ ಇದೆ. ಫ್ರಾಕ್ ಥರನೂ ಹಾಕ್ಕೋಬೋದು, ಇಲ್ಲ ಪ್ಯಾಂಟ್ ಹಾಕ್ಕೊಂಡು ಹಾಕ್ಕೊಂಡ್ರೆ ಅನಾರ್ಕಲಿ ಟಾಪ್ ಥರ ಕಾಣಿಸುತ್ತೆ. ಎಲ್ಲೋ ಮೇಲೆ ವೈಟ್ ಕಲರ್ ಫ್ಲವರ್ ಬಂದಿರೋದು ಹೈಲೈಟಾಗಿ ಕಾಣಿಸುತ್ತೆ. ಇದು ಅಷ್ಟೇ ಚೆನ್ನಾಗಿದೆ. ಸೈಜೆಲ್ಲ ಪರ್ಫೆಕ್ಟಾಗಿದೆ ಎಲ್ಲದೂ ಕೂಡ. ಹಾಗೆ ಒಂದು ಟೀ ಶರ್ಟು, ಇದು ಒಂಥರ ನೋಡಿ, ವೈಟ್ ಮೇಲೆ ಪಿಂಕು ಗ್ರೀನು ಒಂಥರ ಮಲ್ಟಿ ಕಲರಲ್ಲಿ ಇದೆ ಇದು ಟೀ ಶರ್ಟು. ಇದು ಕೂಡ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್ ಇದು ಅಷ್ಟೇ. ಈ ಥರದ್ದು ಅಂದರೆ ನನ್ನ ಮಗ್ಳಿಗೆ ಫು ತುಂಬ ಇಷ್ಟ, ಡೈಲಿ ಬೇಕಾದರೂ ಇದನ್ನೇ ಹಾಕ್ಕೊಂಬಿಡ್ತಾಳೆ. ಹಾಗೆ ಈ ಥರದ್ದೊಂದು ಇದು ಸ್ವೆಟರು ಥರನೂ ಇದೆ, ಟಾಪ್ ಥರನೂ ಇದೆ. ಫುಲ್ಲು ಸಾಫ್ಟ್ ಮೆಟೀರಿಯಲ್ಲು. ಇದನ್ನು ಯಾವಾಗ ಹಾಕೊತೀನೋ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು, ಅಷ್ಟು ಚೆನ್ನಾಗಿದೆ ಇದು ಮೆಟೀರಿಯಲ್ಲು. ಈ ಥರ ಇದೆ, ಜೀನ್ಸ್ ಮೇಲೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದು ಸೈಜ್ ಸ್ವಲ್ಪ ದೊಡ್ಡದಾಗೇ ಇದೆ, ಇದು ಅಷ್ಟೇ ಯೂಸ್ ಆಗುತ್ತೆ, ತುಂಬ ದಿನ ಹಾಕ್ಕೋಬೋದು, ಮೆಟೀರಿಯಲ್ ಚೆನ್ನಾಗಿದೆ. ಹಾಗೆ ಇನ್ನೊಂದು ಡ್ರೆಸ್ ಬಂದು ಇದು ಸೆಟ್ ಇದೆ ಒಂದು, ಈ ಥರ ಪ್ಲಾಜೋ ಪ್ಯಾಂಟು, ಪ್ಯಾಂಟ್ಗೆ ಈ ಥರ ಟಾಪ್ ಬಂದಿದೆ, ವೆಸ್ಟರ್ನ್ ವೇರ್ ಇದು. ಈ ಥರ ಟಾಪ್ ಬಂದಿದೆ. ಈ ಥರದ್ದೆಲ್ಲ ಜಾಸ್ತಿ ನಾನು ಹಾಕ್ಸಿಲ್ಲ ಇದುವರೆಗೂ. ಇನ್ಮೇಲೆ ಈಗ ಕೊಟ್ಟಿದ್ದಾರಲ್ಲ, ಅವಳಿಗೂ ಇಷ್ಟ ನನ್ನ ಮಗಳಿಗೆ ಈ ಥರದ್ದೆಲ್ಲ ಹಾಕೋಕ್ಕೆ. ನೋಡಬೇಕು ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ಇದ್ರ ಮೇಲೆ ಯಾವುದಾದ್ರು ಜಾಕೆಟ್ ಏನಾದ್ರು ಹಾಕ್ ಹಾಕಿಸ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿದೆ. ಕಲರು ಮತ್ತು ಮೆಟೀರಿಯಲ್ ಎರಡೂ ಚೆನ್ನಾಗಿದೆ. ಹಾಗೆ ನೆಕ್ಸ್ಟು ಲಾಸ್ಟು ಈ ಥರ ಒಂದು ಇದು ಫ್ರಾಕ್ ಥರನೂ ಹಾಕ್ಕೋಬೋದು, ಟಾಪ್ ಥರನೂ ಹಾಕ್ಕೋಬೋದು, ಸ್ವೆಟರ್ ಥರನೂ ಯೂಸ್ ಮಾಡ್ಬೋದು. ಸ್ವಲ್ಪ ಲೆಂತಿಯಾಗಿದೆ, ಸಿಂಗಲ್ ಪೀಸ್ ಫ್ರಾಕ್ ಥರ ಬೇಕಾದರೂ ಯೂಸ್ ಮಾಡ್ಬೋದು. ಇದು ಅಷ್ಟೇ, ಈ ಸ್ವೆಟರ್ದು ಮೆಟೀರಿಯಲ್ ಬರುತ್ತಲ್ಲ ಆ ಥರ. ಸ್ಲೀವಲ್ಲೆಲ್ಲ ಈ ಥರ ಡಿಸೈನ್ ಬಂದಿದೆ. ಇದನ್ನು ಆಲ್ರೆಡಿ ಒಂದು ಸಲ ಹಾಕೊಂಬಿಟ್ಟಿದ್ದಾಳೆ, ಚೆನ್ನಾಗಿದೆ ಇದು ಮೆತ್ತಗೆ ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡಿದ್ಲು. ಇದೊಂದು ಇದು ಇಷ್ಟು ಡ್ರೆಸ್ಗಳು ಅವಾಗಲೇ ಹೇಳಿದ್ನಲ್ಲ, ಕವಿತಾ ಮತ್ತು ಭಾರತಿ ಅಂದ್ಬಿಟ್ಟು ಅವರು ಕೊಟ್ಟಿರುವಂಥದ್ದು. ಹಾಗೆ ಈ ಥರದ್ದು ಎರಡು ಜೀನ್ಸ್ ಪ್ಯಾಂಟ್ನ ಕೊಟ್ಟಿದ್ದಾರೆ, ಅದೆಲ್ಲದ ಟಾಪ್ಗಳಿಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಸೇಮ್ ಕಲರ್ ಕೊಟ್ಟಿದ್ದಾರೆ. ಸೈಜು ಎರಡು ಸೇಮ್ ಇದೆ. ಇದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಟಾಪ್ಗಳೆಲ್ಲದೂ ಸರಿ ಹೋಯಿತು, ಪ್ಯಾಂಟ್ ಮಾತ್ರ ಸ್ವಲ್ಪ ಟೈಟ್ ಅಂತ ಅನ್ನಿಸ್ತಿದೆ. ಅಂದರೆ ಅದೇ ಇವತ್ತಿಗೆ ಆಗುತ್ತೆ ಅಷ್ಟೇ. ಸ್ವಲ್ಪ ಈ ಈ ಪಾರ್ಟಲ್ಲಿ ಇದು ಸ್ಟ್ರೆಚಬಲ್ ಇದೆ, ಆದ್ರೂ ಸ್ವಲ್ಪ ಟೈಟ್ ಅಂತ ಅನಿಸುತ್ತೆ. ಒಂದು ಪ್ಯಾಂಟ್ನ ಹಾಕ್ಕೊಂಡು ನೋಡಿದ್ಲು. ಇದನ್ನು ಅದೇ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗಲ್ಲ, ಆದಷ್ಟು ಬೇಗ ಹಾಕ್ಕೊಂಡು ಯೂಸ್ ಮಾಡ್ಕೋಬೇಕಷ್ಟೇ. ಎರಡು ಪ್ಯಾಂಟು ಸೇಮ್ ಇದೆ.
ಬೇರೆ ಡ್ರೆಸ್ಗಳೆಲ್ಲ ಯಾವಾಗಲೂ ವರ್ಷಕ್ಕೆ ಒಂದು ಸಲ ಎರಡು ಸಲ ಅಷ್ಟೇ ಹಾಕೋದು. ಆದರೆ ಈ ಡ್ರೆಸ್ಗಳೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥದ್ದು. ನಾನು ಆವಾಗಲೇ ಹೇಳಿದ್ನಲ್ಲ, ಯಾರಿಗಾದರೂ ಗಿಫ್ಟ್ ಮಾಡೋ ಐಡಿಯಾ ಇದ್ದರೆ ಈ ಥರ ನೋಡಿಕೊಂಡು ಮಾಡಿ. ಹಾಗೆ ಒಂದು ಕುರ್ತಾ ಸೆಟ್ಟು ಬಂದಿದೆ. ಇದು ನಮ್ಮ ಮನೆಯವರ ಅತ್ತೆ ಇದ್ದಾರೆ ಇನ್ನೊಬ್ಬರು ಬೆಂಗಳೂರಲ್ಲಿ, ರಾಧಾ ಆಂಟಿ ಅಂದ್ಬಿಟ್ಟು ಅವರು ಕೊಟ್ಟಿರೋದು. ಈ ಥರ ಇದೆ. ಇದು ಸೈಜು ನನ್ನ ಮಗಳಿಗಂತೂ ಸದ್ಯಕ್ಕಾಗಲ್ಲ, ನನಗಾಗುತ್ತೆ. ಈ ಥರ ಇದೆ ಫುಲ್ಲು ಲಾಂಗ್ ಕುರ್ತಾ, ನೋಡಿ ಎಷ್ಟು ಉದ್ದ ಇದೆ ಅಂತ, ಸ್ವಲ್ಪ ದೊಡ್ಡದಾಗಿದೆ. ಸೈಜು ಪರ್ಫೆಕ್ಟಾಗಿ ನನಗಾಗುತ್ತೆ. ಇದು ಟಾಪು, ಹಾಗೆ ಇದು ಪ್ಯಾಂಟು, ದುಪ್ಪಟ್ಟ ಸೇಮ್ ಕಲರಲ್ಲಿ ಬಂದಿದೆ. ಈ ಥರ ದುಪ್ಪಟ್ಟ ಬಂದಿದೆ. ಇದು ಅಷ್ಟೇ ಮೆಟೀರಿಯಲ್ಲು ಮತ್ತು ಕ್ವಾಲಿಟಿ ಎರಡೂ ಚೆನ್ನಾಗಿದೆ. ಕಲರು ಅಷ್ಟೇ, ನನ್ನ ಹತ್ರ ಈ ಕಲರ್ ಇರಲಿಲ್ಲ, ನನಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಗಳಿಗೆ ಈ ಥರ ಕುರ್ತಾ ಸೆಟ್ಟೆಲ್ಲ ಈಗಲೇ ಹಾಕಲ್ಲ ಅವಳು, ಅದಕ್ಕೆ ನನಗೆ ಆಗುತ್ತೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಮತ್ತು ಅವರ ಮಗಳು ಇನ್ನೊಬ್ಬರು ದಿವ್ಯಕ್ಕ ಅಂದ್ಬಿಟ್ಟು ಅವರು ಈ ಡ್ರೆಸ್ನ ಕೊಟ್ಟಿದ್ದಾರೆ. ಇದು ಅಷ್ಟೇ ಕುರ್ತಾ ಮತ್ತು ಒಂದು ಪ್ಯಾಂಟ್ ಇದೆ, ಆ್ಯಂಕಲ್ ಲೆಂತ್ ಲೆಗ್ಗಿನ್ಸ್, ಇದು ಪಿಂಕ್ ಕಲರಲ್ಲಿದೆ. ಈ ಟಾಪ್ಗೆ ಮ್ಯಾಚ್ ಆಗೋ ಥರ ಕೊಟ್ಟಿದ್ದಾರೆ. ಇದು ಫುಲ್ ವೈಟು, ವೈಟ್ ಮೇಲೆ ನೆಕ್ ಹತ್ರ ಮಾತ್ರ ಈ ಥರ ಡಿಸೈನ್ ಬಂದಿದೆ. ಈ ಥರ ಇದೆ, ಫುಲ್ಲು ದೊಡ್ಡದು ಉದ್ದಕ್ಕಿದೆ. ಇದು ಅಷ್ಟೇ ಸದ್ಯಕ್ಕಾಗಲ್ಲ ನನ್ನ ಮಗಳಿಗೆ, ಕಟ್ ಮಾಡಿಸಿ ಆ ಥರ ಎಲ್ಲ ಮಾಡೋಕ್ಕೆ ಹೋದರೆ ವೇಸ್ಟ್ ಆಗುತ್ತೆ ಬಟ್ಟೆ. ಇದು ಅಷ್ಟೇ ಸೈಜು ನನಗೆ ಕರೆಕ್ಟಾಗಿದೆ. ಈ ಥರ ಇದೆ. ಮೆಟೀರಿಯಲ್ಲು ಅಷ್ಟೇ, ಇದು ವಿತ್ ಲೈನಿಂಗ್ ಇದೆ. ಡ್ರೆಸ್ಸಿಗೆ ವಿತ್ ಲೈನಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಕೂಡ. ಒಂದು ಮೂರು ಸ್ಯಾರೀಸ್ ಬಂದಿದೆ. ಅದರಲ್ಲೊಂದು ಈ ಥರ ಫ್ಯಾನ್ಸಿ ಸ್ಯಾರಿ, ಗ್ರೇ ಕಲರಲ್ಲಿದೆ ಇದು. ಕೆಳಗಡೆ ಬಾರ್ಡರಲ್ಲಿ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ ಮಾಡಿದ್ದಾರೆ, ಈ ಥರ ಚಿಕ್ಕ ಚಿಕ್ಕ ಸ್ಟೋನ್ಸಲ್ಲಿ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಈ ಕಲರ್ ಬ್ಲೌಸ್ ಪೀಸ್ ಇದೆ. ಇದು ನಮ್ಮ ಮನೆಯವರ ಅತ್ತೆ, ಹಾಗೆ ನನ್ನ ನಾದಿನಿ ಅವ್ರ ಫ್ಯಾಮಿಲಿ ಅವ್ರು ಕೊಟ್ಟಿರೋ ಅಂಥದ್ದು ಈ ಸ್ಯಾರಿ. ಸಾಫ್ಟಾಗಿ ಚೆನ್ನಾಗಿದೆ ಇದನ್ನು. ಹಾಗೆ ಇದು ಮತ್ತೊಂದು ಸ್ಯಾರಿ, ಇದು ಅಷ್ಟೇ ನಮ್ಮ ಮನೆಯವರ ಇನ್ನೊಬ್ಬರು ಅತ್ತೆ ಇದ್ದಾರೆ ಮೈಸಂದ್ರದಲ್ಲಿ, ಅವರ ಫ್ಯಾಮಿಲಿ ಕೊಟ್ಟಿರೋವಂಥ ಸ್ಯಾರಿ. ಈ ಥರ ಇದೆ, ಮಲ್ಟಿ ಕಲರಲ್ಲಿದೆ ಇದು, ಸಾಫ್ಟಾಗಿ ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಪೀಸ್ ಈ ಥರ ಕಾಂಟ್ರಾಸ್ಟಲ್ಲಿ ಬಂದಿದೆ, ಗ್ರೀನ್ ಕಲರು ಈ ಥರ ಇದೆ. ಸ್ಯಾರಿ ಫುಲ್ ನಾನು ಓಪನ್ ಮಾಡಲ್ಲ, ಫೋಲ್ಡಿಂಗ್ ಮಾಡೋದು ಕಷ್ಟ ಆಗುತ್ತೆ, ಅದಕ್ಕೆ ಈ ಥರ ತೋರಿಸ್ತಿದ್ದೀನಿ. ಈ ಥರ ಇದೆ.
ಇದು ಅಷ್ಟೇ ಸಾಫ್ಟಾಗಿ ಚೆನ್ನಾಗಿದೆ. ನೆಕ್ಸ್ಟು ಬಂದು ನನ್ನ ಫ್ರೆಂಡ್ ಇದ್ದಾರಲ್ಲ ಉಷಾ ರೆಡ್ಡಿ, ಅವ್ರು ಕೊಟ್ಟಿರೋದು ಈ ಸ್ಯಾರಿ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಒಂಥರ ಆರೆಂಜ್, ಲೈಟ್ ಆರೆಂಜಲ್ಲಿ ಸ್ಯಾರಿ ಇದೆ. ಬ್ಲೌಸು ಮತ್ತು ಸೆರಗು ಬಂದು ಈ ಥರ ಸ್ಕೈ ಬ್ಲೂ ಕಲರಲ್ಲಿದೆ. ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಇದು ಅಷ್ಟೇ ಫೋಲ್ಡಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ನಾನು ಓಪನ್ ಮಾಡಲ್ಲ ಈಗ, ಹೀಗೆ ಇರಲಿ. ಇನ್ನೂ ಬೇರೆ ಎಷ್ಟೊಂದು ಜನ ಬಂದಿದ್ರಲ್ಲ, ಅವರೆಲ್ಲ ಅಮೌಂಟ್ನ ಗಿಫ್ಟ್ ಮಾಡಿದ್ದಾರೆ. ಅದು ಒಂದು ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಅಮೌಂಟ್ ಕೂಡ ಬಂದಿದೆ. ಯಾರ್ಯಾರೆಲ್ಲ ನಮ್ಮ ಫಂಕ್ಷನ್ಗೆ ಅಟೆಂಡ್ ಮಾಡಿ ಗಿಫ್ಟ್ನ ಕೊಟ್ಟಿದ್ದೀರಾ ಎಲ್ಲರಿಗೂ thank you so much. ಆ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ಕರೆದಿದ್ದವ್ರು ಎಲ್ಲರೂ ಕೂಡ ಬಂದಿದ್ದರು. ಸೊ ಕೆಲವೊಬ್ಬರು ಮಾತ್ರ ಕೆಲವೊಂದು ರೀಸನ್ಗಳಿಂದ ಬರೋಕ್ಕಾಗಿಲ್ಲ ಅಂತ ಹೇಳಿದ್ರು, ಪರವಾಗಿಲ್ಲ. ಎಲ್ಲರಿಗೂ ಅವ್ರದ್ದೇ ಆದಂಥ ಪ್ರಾಬ್ಲಮ್ಗಳು, ಸಿಚುವೇಶನ್ಗಳು ಇರುತ್ತೆ. ಹಂಗಾಗಿ ನಾವು ಅದ್ರ ಬಗ್ಗೆ ಏನೂ ಹೇಳೋದಕ್ಕಾಗಲ್ಲ. ಈಗ ಬಂದಿರೋವಂಥ ಗಿಫ್ಟ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಏನನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.